ನಮ್ಮ ಆಹಾರ. ಅತಿ ಹೆಚ್ಚು ನಿದ್ರೆ ಮಾಡುವವನಿಗೂ, ಅತಿ ಕಡಿಮೆ ನಿದ್ರೆ ಮಾಡುವವನಿಗೂ, ಅತಿ ಆಹಾರ ತೆಗೆದುಕೊಳ್ಳುವವನಿಗೂ, ಅತಿ ಕಡಿಮೆ ಆಹಾರ ತೆಗೆದುಕೊಳ್ಳುವವನಿಗೂ ಯೋಗ ಸಿದ್ಧಿಯಾಗಲಾರದು ಎಂದು ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಒಬ್ಬ ಶ್ರೀಮಂತ ಆಸ್ ಶ್ರೀಮಂತನ ಆಸ್ತಿಯು ಕಳುವಾಗಬಹುದು, ಇಲ್ಲವೇ ಸುಟ್ಟು ಹೋಗಬಹುದು. ಆದರೆ ಒಬ್ಬ ಜ್ಞಾನಿಯ ಸಂತೋಷವಾಗಲಿ ಜ್ಞಾನವಾಗಲಿ ಚಿರಸ್ಥಾಯಿಯಾಗಿರುತ್ತದೆ. ದೇಹದ ಸೌಂದರ್ಯವು ವಯಸ್ಸಿನಿಂದಲೋ ಅಪಘಾತದಿಂದಲೋ ನಶಿಸಬಹುದು, ಆದರೆ ಆಧ್ಯಾತ್ಮಿಕ ಸೌಂದರ್ಯವು ಎಂದಿಗೂ ಎಂದೆಂದಿಗೂ ಹಾಳಾಗುವುದಿಲ್ಲ. ಎಲ್ಲರೂ ತನ್ನನ್ನೇ ನೋಡಲಿ ಎಂದು ಮೂರ್ಖನು ಆಶಿಸಿದರೆ ವಿವೇಕಶಾಲಿಯು ಸಭೆಯಲ್ಲಿ ಸಂತುಷ್ಟನಾಗಿರುತ್ತಾನೆ. ನೀನು ಇಚ್ಛಿಸಿದ್ದನ್ನು ಇಚ್ಛಿಸಿದ್ದು ನಿನಗೆ ಸಿಗದಿದ್ದರೆ ಅದರ ಅಗತ್ಯವೇ ನಿನಗಿಲ್ಲವೆಂದು ತಿಳಿ. ಜೀವನ ಮರಣ. ಪುನರಪಿ ಜನನಂ ಪುನರಪಿ ಮರಣಂ. ಹುಟ್ಟಿದ ಹುಟ್ಟಿಸಿದವನಿಗೆ ಸಾವು ತಪ್ಪದು. ಸಾವಿಲ್ಲದ ಮನೆಯಿಲ್ಲ, ಸೋಲಿಲ್ಲದ ಮನುಷ್ಯ ಇಲ್ಲ. ಹುಟ್ಟು ಸಾಯುವುದು ದೇವರಿಚ್ಛೆ, ಬದುಕುವುದು ನಮ್ಮ ಇಚ್ಛೆ. ಕೊಟ್ಟ ದೇವರೇ ಕೊಂಡು ಹೋದರೆ ಅಳುವುದು ಯಾಕೆ? ಎಣಕ್ಕೆ ಶೃಂಗಾರ ಯಾಕೆ? ಗುಣಕ್ಕೆ ಮತ್ಸರ ಯಾಕೆ? ಸತ್ತ ಮೇಲೆ ನಾಯಿಗೂ ನಾಯಿಯೂ ಎಣ, ಮನುಷ್ಯನೂ ಎಣ. ಕೆಡುವ ಕಾಲಕ್ಕೆ ಬುದ್ಧಿ ಇಲ್ಲ, ಮರಣ ಕಾಲಕ್ಕೆ ಮದ್ದಿಲ್ಲ. ಕಾಲಯಾನವು ಯಾರನ್ನೂ ಕಾದು ನಿಲ್ಲಲಾರದು. ಅಳಿಯುವುದು ಕಾಯ, ಉಳಿಯುವುದು ಕೀರ್ತಿ. ಮನುಷ್ಯ ಸಾಧಿಸುವ ಒಳತಿಗೆ ಸಾವಿಲ್ಲ. ಬಡವ ಶ್ರೀಮಂತನಾದರೆ ಅದೃಷ್ಟ, ಅದೃಷ್ಟ ಶ್ರೀಮಂತ ಬಡವನಾದರೆ ದುರಾದೃಷ್ಟ. ಕುಂದ್ರಿಸಿ ಯಾರ ಹಾಕ್ ಯಾರ ಹಾರ ಹಾಕಿದರೆ ಸನ್ಮಾನ, ಮಲಗಿಸಿ ಹಾರ ಹಾಕಿದರೆ ಸ್ಮಶಾನ. ಯಾವುದು ಆಕಸ್ಮಿಕವಾದುದಲ್ಲ, ಅದರ ಹಿನ್ನೆಲೆಯಲ್ಲಿ ಯಾವುದೋ ಕಾರಣವು ಖಂಡಿತ ಇದೆ. ಜೀವನದ ಉದ್ಯಾನವನದಲ್ಲಿ ಪ್ರತಿಯೊಂದು ವೃಕ್ಷವೂ ಅರ್ಥಪೂರ್ಣವಾಗಿರುತ್ತದೆ. ಧ್ಯಾನ. ಹಿಂಸೆ ಮಾಡದಿರುವುದೇ ಅಹಿಂಸೆ. ದೈಹಿಕವಾಗಿ ಮಾನಸಿಕವಾಗಿ ಯಾರನ್ನು ಹಿಂಸಿಸಬಾರದು. ಕೋಪ ಮಾಡಿಕೊಳ್ಳುವುದು ನಮ್ಮ ಮೇಲೆ ನಾವೇ ನಾವೇ ಮಾಡಿಕೊಳ್ಳುವ ಹಿಂಸೆ. ಮಾತು ಮಧುರವಾಗಿರಲಿ, ಯಾರಿಗೂ ನೋವನ್ನುಂಟು ಮಾಡದಿರಿ. ಯಾರನ್ನೂ ದೂಷಿಸಬಾರದು, ದ್ವೇಷಿಸಬಾರದು. ನಗು ನಗುತ್ತಾ ನಮಸ್ಕರಿಸುವ ಭಾವ ನಿಮ್ಮದಾಗಲಿ. ಸುಳ್ಳನ್ನು ಆಡಬೇಡಿ, ಕಪಟಗಳಾಡಬೇಡಿ. ಸತ್ಯವನ್ನೇ ನುಡಿಯಿರಿ, ಅಸತ್ಯವನ್ನು ನುಡಿಯಬೇಡಿ. ಪರಿಶ್ರಮದಿಂದ ಕಲಿಯಿರಿ ಮತ್ತು ಕಲಿಸಿರಿ. ಸ್ಥೇಯ ಎಂದರೆ ಕದಿಯುವುದು, ಅಸ್ಥೇಯ ಎಂದರೆ ಕದಿಯದಿರುವುದು. ಇತಿಮಿತಿಗಳನ್ನು ಅರಿತು ಜೀವನ ಮಾಡುವುದೇ ಬ್ರಹ್ಮಚರ್ಯದ ಸಾರ. ನಾಲಿಗೆಯ ತೃಪ್ತಿಗಾಗಿ ಅನಗತ್ಯ ಹಾಗೂ ಅಪೌಷ್ಟಿಕ ಆಹಾರವನ್ನು ಸೇವಿಸಬೇಡಿ. ಹಸಿವಾದಾಗ ಸೇ ಆಹಾರ ಸೇವಿಸಿ. ಯಾರಲ್ಲಿಯೂ ಇರುವ ವಸ್ತು ನಮ್ಮಲ್ಲಿಯೂ ಇರಬೇಕೆಂದು ಹಂಬಲಬೇಡ. ಸಕಲ ಜೀವಿಗಳ ಒಳಿತನ್ನು ಬಯಸುವ ದಯೆ ನಿಮ್ಮದಾಗಲಿ.
ಧ್ಯಾನದಿಂದ ದಿವ್ಯಶಕ್ತಿ ಹಾಗೂ ವಿಶೇಷವಾದ ಇಚ್ಛಾಶಕ್ತಿ ಪ್ರಾಪ್ತಿಯಾಗುತ್ತದೆ. ಮಾನಸಿಕ ಆರೋಗ್ಯವಂತನಿಗೆ ನಮ್ಮ ವ್ಯಕ್ತಿತ್ವದ ಅರಿವು ಇರುತ್ತದೆ. ಸಾಧ್ಯವಾದರೆ ಸಹಾಯ ಮಾಡಿ, ಇಲ್ಲದಿದ್ದರೆ ಕೈ ಕಟ್ಟಿಕೊಂಡು ಸುಮ್ಮನೆ ನಡೆಯುವುದನ್ನು ನೋಡುತ್ತೀರಿ. ನಿಮಗೆ ಸಹಾಯ ಮಾಡಲಾಗದಿದ್ದರೆ ನೋಯಿಸಲು ಪ್ರಯತ್ನಿಸದಿರಿ. ಕೋಪ, ಅಸಹನೆ, ಭಯ, ಅಸೂಯೆಗಳು ದೂರವಾಗುತ್ತವೆ. ಆತ್ಮಸ್ಥೈರ್ಯ ಹೆಚ್ಚುವುದರಲ್ಲಿ ಬದುಕಿನ ಬಗ್ಗೆ ಭರವಸೆಗಳು ಮೂಡುತ್ತವೆ. ನಿತ್ಯ ಜೀವನದ ಒತ್ತಡಗಳು, ಆಯಾಸ, ನೋವು ಇತ್ಯಾದಿಗಳು ದೂರವಾಗುತ್ತವೆ. ಮನಸ್ಸಿನ ವಿಕೃತಿಗಳು, ಸೇಡಿನ ಮನೋಭಾವ ಮತ್ತು ಖಿನ್ನತೆ ದೂರವಾಗುತ್ತದೆ. ಗ್ರಹಣ ಶಕ್ತಿ ಮತ್ತು ಜ್ಞಾಪಿಕ ಜ್ಞಾಪಕ ಶಕ್ತಿಗಳು ಹೆಚ್ಚಾಗುತ್ತವೆ. ಉತ್ತಮ ಸಾಮಾಜಿಕ ಪ್ರಜ್ಞೆ ಮಾನವನಿಗೆ ಅತ್ಯಗತ್ಯವ ಅಗತ್ಯವಾಗಿ ಬೇಕಾದಂತಹ ಶಾಂತಿ, ನೆಮ್ಮದಿ ದೊರೆಯುತ್ತದೆ. ವ್ಯಕ್ತಿಯ ಚೈತನ್ಯವು ಹೆಚ್ಚುವುದಲ್ಲದೆ ರಾತ್ರಿಯವರೆಗೂ ಚಟುವಟಿಕೆಯಿಂದ ಇರಬಹುದು. ಮುಖದ ತೇಜಸ್ಸು ಹೆಚ್ಚಾಗುವುದಲ್ಲದೆ ನಗು ಸಾಮಾನ್ಯವಾಗಿ ಮೂಡಿಬರಲಾರಂಭಿಸುತ್ತದೆ. ಅಧ್ಯಯನದಲ್ಲಿ ನಿರಂತರವಾದವರಿಗೆ ಇದರಿಂದ ಅಪಾರ ಅನುಕೂಲವಾಗಿದೆ. ಧ್ಯಾನದ ಲಾಭಗಳನ್ನು ತಿಳಿದವರು ಇಷ್ಟನ್ನು ಪಾಲಿಸಿದರೆ ಸಾಕು.